Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಮೆಂತ್ಯ ಸೊಪ್ಪಿನ ಮಸೊಪ್ಪನ್ನು ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಮೆಂತ್ಯ ಸೊಪ್ಪನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ ನೋಡಿ. ತೊಗರಿಬೇಳೆ ಒಂದು ಎರಡು ಹಿಡಿಯಷ್ಟು ತೊಳೆದಿಟ್ಕೊಂಡಿದ್ದೀನಿ ನೋಡಿ. ಖಾರದ ಪುಡಿ ಒಂದೂವರೆ ಸ್ಪೂನು, ಮಿಕ್ಸ್ ಮಸಾಲೆ ಪುಡಿ ಒಂದೂವರೆ ಸ್ಪೂನು, ಜೀರಿಗೆ ಅರ್ಧ ಸ್ಪೂನು, ಬೆಳ್ಳುಳ್ಳಿ ಒಂದೂವರೆ ಗಡ್ಡೆ, ಒಂದು ಈರುಳ್ಳಿ, ಸ್ವಲ್ಪ ಹುಣಸೆ ಹಣ್ಣು, ಎರಡು ಟೊಮೆಟೊ, ಎರಡು ಬದನೆಕಾಯಿ. ಇಷ್ಟನ್ನು ನಾನು ಈಗ ಮಿಕ್ಸಿ ಕುಕ್ಕರ್ಗೆ ತೆಗೆದುಕೊಳ್ತಾ ಇದ್ದೀನಿ. ಈಗ ನಾವು ಮೊದಲು ಬೇಳೆನ ಹಾಕ್ಕೊಳ್ಳೋಣ, ಮತ್ತು ಸೊಪ್ಪನ್ನು ಸೇರಿಸೋಣ. ಪ್ಲೇಟಲ್ಲಿ ತೆಗೆದಿಟ್ಕೊಂಡಿರುವಂತಹ ಇಂಗ್ರೀಡಿಯೆಂಟ್ಸನ್ನೆಲ್ಲ ಸೇರಿಸೋಣ. ಮತ್ತು ಎರಡು ಟೊಮೆಟೊ ಮತ್ತು ಬದನೆಕಾಯಿನ ಕಟ್ ಮಾಡಿ ಹಾಕ್ಕೊಳ್ಳೋಣ. ಟೊಮೆಟೊ ಬದನೆಕಾಯಿ ಕಟ್ ಮಾಡಿಕೊಂಡು ಸೇರಿಸ್ತಾ ಇದ್ದೀನಿ. ಈಗ ಈ ಚೆಂಬಲ್ಲಿ ನಾನು ಒಂದೂವರೆ ಚೆಂಬು ನೀರನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಅಳತೆ ಚೆಂಬು ಇದು ನೋಡಿ, ಅರ್ಧ ಚೆಂಬು. ಈಗ ತಕ್ಕಷ್ಟು ಉಪ್ಪನ್ನು ಸೇರಿಸೋಣ. ಈಗ ಲಿಡ್ಡನ್ನು ಕ್ಲೋಸ್ ಮಾಡೋಣ. ಹುಣಸೆ ಹಣ್ಣು ಜಾಸ್ತಿ ಹಾಕಬಾರ್ದು, ನಾನು ಎಷ್ಟು ಹಾಕಿದ್ದೀನೋ ಅಷ್ಟೇ ಹಾಕಿ, ಇಲ್ಲಾಂದರೆ ಹುಳಿ ಹುಳಿಯಾಗಿರುತ್ತೆ. ಮೂರು ವಿಜಲನ್ನು ಕೂಗಿಸ್ಕೊಳ್ಳೋಣ. ಕುಕ್ಕರು ತ್ರೀ ವಿಜಲ್ಸ್ ಮಾಡಿಸಿದ್ದೆ. ಕುಕ್ಕರನ್ನು ತೆಗೆದು ನೋಡೋಣ ಹೇಗೆ ಬೆಂದಿದೆ ಅಂತ. ನೋಡಿ, ಚೆನ್ನಾಗಿ ಬೆಂದೋಗಿದೆ, ಚೆನ್ನಾಗಿ ಬೆಂದಿದೆ. ಈಗ ನೀರೊಂದು ಕಡೆ ಎಲ್ಲ ತೆಗೆದುಬಿಡೋಣ ಒಂದು ಬೌಲ್ಗೆ. ನೀರೆಲ್ಲ ಬಸಿದ್ಕೊಂಡ್ಬಿಟ್ಟಿದ್ದೀನಿ. ಈಗ ಇದನ್ನು ನಾವು ಮಸಿಯೋಣ. ಮಸಿಯೋ ಕಟ್ಟೆ ತೆಗೆದುಕೊಂಡು ನೀಟಾಗಿ ಮಸೊಪ್ಪು ಮಸಿದ್ಬಿಡೋಣ. ನೋಡಿ, ಈ ರೀತಿ ಮಸಿದಾಗಿದೆ. ಈಗ ನಾವು ನೀರನ್ನು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳೋಣ. ನೀರು ನಾವು ಹಾಕುವಾಗನೇ ಕಡಿಮೆ ಹಾಕ್ಕೊಂಡಿರಬೇಕು, ಯಾಕಂದರೆ ಮಸೊಪ್ಪು ಗಟ್ಟಿಯಾಗಿದ್ರೇ ತುಂಬ ರುಚಿಯಾಗಿರೋದು. ಅದರಿಂದ ನೀರನ್ನು ಸ್ವಲ್ಪ ಮಟ್ಟಿಗೆ ಮಾತ್ರ ನಾವು ಬೇಯಿಸೋಕ್ಕೆ ಹಾಕ್ಕೊಂಡಿರಬೇಕು.
ನೋಡಿ, ಈ ರೀತಿ ಗಟ್ಟಿಯಾಗಿ ಮಸೊಪ್ಪನ್ನು ಮಾಡ್ಕೋಬೇಕಾಗತ್ತೆ. ನಾನು ಎಷ್ಟು ನೀರು ಹಾಕಿದ್ರೋ ಅಷ್ಟು ನೀರು ಅದಕ್ಕೆ ಹಾಕ್ಬಿಟ್ಟಿದ್ದೀನಿ. ಈಗ ನಾವು ಈ ಸಾಂಬಾರಿಗೆ ಒಗ್ಗರಣೆ ಕೊಡೋಣ. ಈಗ ನಾವು ಒಂದು ಪಾತ್ರೆನ ಇಟ್ಕೊಂಡು ಒಂದು ಮೂರು ಸ್ಪೂನಷ್ಟು ಆಯಿಲನ್ನು ಸೇರಿಸೋಣ. ಸಾಕಷ್ಟು ಆಯಿಲು. ಅದರ ಜೊತೆಗೆ ಸ್ವಲ್ಪ ಸಾಸಿವೆ, ಸಿಡ್ಸಿಡ ಅನ್ನಲಿ, ಸಿಡ್ಸಿಡ ಅಂತ ಇದೆ, ಒಂದಿಷ್ಟು ಉಪ್ಪನ್ನು ಸೇರಿಸೋಣ. ಮತ್ತು ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸಿ ಇವನ್ನು ಫ್ರೈ ಮಾಡೋಣ. ಒಗ್ಗರಣೆ ನೋಡಿ ಆ ರೀತಿ ಬಾಡಬೇಕು, ಆಗಲೇ ರುಚಿಯಾಗಿರೋದು. ಈಗ ಮಸ ನಾವು ಒಂದು ಕುದಿ ಬಂದ ಮೇಲೆ ಒಂದೆರಡು ನಿಮಿಷ ಕುದಿಸ್ಕೊಳ್ಳೋಣ ಫ್ರೆಂಡ್ಸ್. ಪಾತ್ರೆಗೆ ಹಾಕುವಾಗ ಸ್ವಲ್ಪ ಸಾಂಬಾರು ನೆಲಕ್ಕೆ ಬಿದ್ದೋಯಿತು, ಒಂದು ಒಬ್ರಿಗಾಗುವಷ್ಟು ಸಾಂಬಾರು ಹೋಯಿತು ಫ್ರೆಂಡ್ಸ್. ನೋಡಿ, ಗಟ್ಟಿಯಾಗಿ ಚೆನ್ನಾಗಿದೆ ಸಾಂಬಾರು, ತುಂಬಾ ಒಳ್ಳೆಯದು. ಮೆಂತ್ಯ ಸೊಪ್ಪು ತಿಂದರೆ ತುಂಬಾ ಬಾಡಿಗೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಹಾಗಾಗಿ ಮೆಂತ್ಯ ಸೊಪ್ಪಿನ ಸಾಂಬಾರನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಂಡು ತಿಂದು ನೋಡಿ. ನೀವು ಮಸೊಪ್ಪಿನ ಪುಡಿ ಅಂತ ನಾನು ಬಿಟ್ಟಿದ್ದೀನಿ, ಬೇಕಂದರೆ ಆ ರೀತಿ ಮಾಡಿಕೊಂಡು ಮಸೊಪ್ಪಿಗೆ ಉಪಯೋಗಿಸ್ಕೋಬೋದು. ಇಲ್ಲಾಂದರೆ ನಿಮ್ಮ ಮನೆಯಲ್ಲಿರುವಂತಹ ಮಸಾಲೆ ಪುಡಿ, ಮಿಕ್ಸ್ ಮಸಾಲೆ ಪುಡಿ ಇರುತ್ತೆ ನೋಡಿ, ಅದನ್ನೇ ನೀವು ಹಾಕ್ಕೋಬೋದು. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೆಂಗೆ ಕೂತಿದ್ದಾನೆ ಬಂದು ನಮ್ಮ ಚಿಟ್ಟಿ. ಇವನಿಂದನೇ ಫ್ರೆಂಡ್ಸ್ ನನಗೆ ಡಿಸ್ಟರ್ಬ್ ಆಗಿದ್ದು, ಅಮ್ಮ ಅಂತ ಬಂದು ಕೂತ್ಕೊಂಡ. ಅದರಿಂದ ಅಲ್ಲಿ ಸಾಂಬಾರು ಪಾತ್ರೆಗೆ ಹಾಕೋದನ್ನು ಚೆಲ್ಲಿದ್ದೀನಿ ಒಂಚೂರು. ನೋಡಿ ಫ್ರೆಂಡ್ಸ್, ಈ ರೀತಿ ಕುದ್ರೆ ಒಂದು ಎರಡೇ ಎರಡು ನಿಮಿಷ ಕುದ್ರೆ ಸಾಕು, ಸಾಂಬಾರು ರೆಡಿ ಆಗಿಬಿಡುತ್ತೆ. ಮಸೊಪ್ಪಿನ ಸಾಂಬಾರು ತುಂಬಾ ಈಸಿ ಇದೆ, ಒಳ್ಳೆ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್ ಇದು. ಆಯಿತು, ಆ ರೀತಿ ಕುದಿ ಬಂದರೆ ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಸಾಂಬಾರು ರೆಡಿ ಆಯಿತು. ಈಗ ಮೆಂತ್ಯ ಸೊಪ್ಪಿನ ಸಾಂಬಾರನ್ನು ಸರ್ವಿಂಗ್ ಬೌಲ್ಗೆ ತೆಗೆದುಕೊಂಡ್ಬಿಡೋಣ. ನೋಡಿ ಎಷ್ಟು ಚೆನ್ನಾಗಿದೆ. ನೀವು ಮುದ್ದೆ, ರೈಸ್ಗೆ, ಚಪಾತಿಗೆ, ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಸಾಂಬಾರು. ತುಂಬ ತುಂಬಾ ರುಚಿಯಾಗಿರುತ್ತೆ, ಮಾಡಿ ನೋಡಿ.
ನೋಡಿ ಫ್ರೆಂಡ್ಸ್, ರೆಡಿ ಮಸೊಪ್ಪಿನ ಸಾಂಬಾರು ಸರ್ವಿಂಗ್ ಬೌಲ್ಗೆ ಹಾಕ್ಕೊಂಡಿದ್ದಾಯಿತು. ತುಂಬಾ ತುಂಬಾ ರುಚಿಯಾದಂತಹ ಮೆಂತ್ಯ ಸೊಪ್ಪಿನ ಮಸೊಪ್ಪು ಸಾಂಬಾರು ರೆಡಿ ಆಯಿತು friends. Thank you friends, thank you very much.